ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಪ್ರೀತಿಯನ್ನ ಉಳಿಸ್ಕೋಬೇಕು ಅಥವಾ ಬೇಡ್ವೋ ಅನ್ನುವಂತಹ ಗೊಂದಲ ನಿಮಗೆ ಯಾಕೆ ಬರ್ತಾ ಇದೆ ಅನ್ನುವಂತಹ ಪ್ರಶ್ನೆಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಗೊಂದಲಗಳು ಮೂಡಿದಾಗ ಅಥವಾ ಪ್ರೀತಿಯಲ್ಲಿ ಒಂದು ಸೀಕ್ರೆಟಿವ್ ಅಂತ ಏನಾದರೂ ಮೇಂಟೈನ್ ಮಾಡ್ತಾ ಇದ್ರೆ, ಅಥವಾ ಪ್ರೀತಿಯಲ್ಲಿ ಆಗಾಗ ಜಗಳಗಳು ಆಗ್ತಾ ಇದ್ರೆ, ಅಥವಾ ನಮ್ಮ ಮನಸ್ಸು ಯಾಕೋ ಆ ವ್ಯಕ್ತಿಯನ್ನ ನಂಬದೇ ಇದ್ರೆ, ಅಂತಹ ಸಂದರ್ಭದಲ್ಲಿ ಅಥವಾ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ, ಮೊದಲಿನ ರೀತಿಯಲ್ಲಿಯೇ ನಮಗೆ ಪ್ರೀತಿಯನ್ನ ಕೊಡದೇ ಇದ್ರೆ, ಆ ವ್ಯಕ್ತಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಏನಾದರೂ ಎಂಟ್ರಿ ಆಗಿದ್ರೆ, ಇಂತಹ ಸಂದರ್ಭಗಳಲ್ಲಿ ನಮ್ಮಲ್ಲಿ ಗೊಂದಲಗಳು ಖಂಡಿತವಾಗಿಯೂ ಮೂಡುತ್ತೆ. ಅಯ್ಯೋ, ಈ ಪ್ರೀತಿಯನ್ನು ಬಿಟ್ಬಿಡ್ಲಾ, ಬ್ರೇಕಪ್ ಮಾಡ್ಕೊಳ್ಳ, ಅಥವಾ ಸುಮ್ಮನೆ ಇದ್ಬಿಡ್ಲಾ, ಬ್ಲಾಕ್ ಮಾಡ್ಲಾ, ಅಥವಾ ಏನನ್ನೂ ಮಾಡದೆ ಸುಮ್ಮನೆ ಇದ್ಬಿಡ್ಲಾ, ಕಮ್ಯುನಿಕೇಶನ್ಸ್ ಅನ್ನ ಮಾಡೋದೇ ಬೇಡವಾ, ಅಥವಾ ಕಮ್ಯುನಿಕೇಶನ್ಸ್ ಅನ್ನ ಮಾಡಿ ನಿಮ್ಮ ಪ್ರೀತಿ ಬೇಡ ಅಂತ ಹೇಳ್ಬೇಕಾ? ಎಷ್ಟು ಪ್ರಶ್ನೆಗಳು ನಿಮ್ಮಲ್ಲಿ ಉದ್ಭವ ಆಗತ್ತೆ ಅಲ್ವಾ? ಹ್ಮ್ ಪ್ರೀತಿ ಅಂದ್ರೆ ಒಂದು ರೀತಿಯ ಗೊಂದಲ. ನೀವು ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ, ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಅರ್ಥ ಮಾಡಿಕೊಂಡು ಪ್ರೀತಿಯಲ್ಲಿ ಮುಂದುವರಿತಾ ಇದ್ರೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ನಾನು ಯಾಕೆ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳನ್ನ ಕೊಡುವಾಗ ಒಂದು ಎಕ್ಸ್ಪ್ಲನೇಷನ್ ಕೊಡೋ ಪ್ರಯತ್ನವನ್ನ ಮಾಡ್ತಿರ್ತೀನಿ. ಆದರೆ ಕೆಲವೊಬ್ರು ಏನ್ ಮಾಡ್ಕೋತೀರಾ ಅಂದ್ರೆ ಅದನ್ನ ಬೇರೆಯೇ ರೀತಿಯಲ್ಲಿ ಅರ್ಥ ಮಾಡ್ಕೋತೀರಾ. ಸೊ ನಾನು ಏನ್ ಹೇಳ್ತಾ ಇರ್ತೀನೋ ಅದು ಒಂದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ನಿಮ್ಗೆ ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತಾ ಇರ್ತೀನಿ. ಆದ್ರೆ ನೀವು ಬೇರೆ ಬೇರೆ ಏನನ್ನೋ ಯೋಚನೆ ಮಾಡಿ ಅದಕ್ಕೆ ಕಾಮೆಂಟ್ ಅನ್ನ ಕೊಡುವಂತಹ ಅಗತ್ಯ ಇಲ್ಲ. ಯಾಕೆ ಅಂತ ಹೇಳ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್, ಪ್ರೀತಿ ಅಂದ್ರೇನೆ ಗೊಂದಲ ಅಂದ್ರೆ ಕಮೆಂಟ್ ಅಲ್ಲಿ ಫಟ್ ಅಂತ ಬರೋದೇನಂದ್ರೆ, ಪ್ರೀತಿ ಅಂದ್ರೆ ಗೊಂದಲ ಅಲ್ಲ ಮೇಡಮ್, ಪ್ರೀತಿ ಅಂದ್ರೆ ಅದು ಒಂದು ಅಟ್ರಾಕ್ಷನ್ಸ್, ಪ್ರೀತಿ ಅಂದ್ರೆ ಒಂದು ಉಸಿರಿದ್ದಂಗೆ, ಪ್ರೀತಿ ಅಂದ್ರೆ ಒಂದು ನಂಬಿಕೆ, ಪ್ರೀತಿ ಅಂದ್ರೆ ಅದು ಇದು ಅಂತ ಕಮೆಂಟ್ ಅಲ್ಲಿ ಹಾಕ್ಬಿಡ್ತೀರ. ಆದ್ರೆ ಪ್ರೀತಿಯಲ್ಲಿ ಎಷ್ಟು ನಿಜ ಇದೆಯೋ ಅಷ್ಟೇ ಸುಳ್ಳು ಕೂಡ ಇರುತ್ತೆ. ನಿಜವಾದ ಪ್ರೀತಿಯಲ್ಲಿ ರಿಯಲ್ ಆದಂತಹ ಪ್ರೀತಿಯೇ ಇರುತ್ತೆ. ಪ್ರೀತಿಯ ಮುಖವಾಡಗಳಲ್ಲಿ ಸುಳ್ಳುಗಳು ಖಂಡಿತವಾಗಿಯೂ ಇರುತ್ತೆ. ಈಗ ನಾನು ಯಾವುದೋ ಒಂದು ರೀಡಿಂಗ್ ಅನ್ನ ಮಾಡಿದ್ದೀನಿ, ನೀವು ಆ ಸಿಚುಯೇಷನ್ಸ್ ಅಲ್ಲಿ ಇಲ್ಲ, ನಿಮ್ಗೆ ಅದು ರೆಸೊನೇಟ್ ಆಗ್ಲಿಲ್ಲ ಅಂದ್ರೆ ಬೇರೆಯವ್ರಿಗೂ ರೆಸೊನೇಟ್ ಆಗ್ಬಾರ್ದು ಅಂತ ಏನಿಲ್ಲ ಅಲ್ವಾ?
ನಾನು ಹೇಳ್ತಾ ಇರೋದು ಯಾಕಂದ್ರೆ ಈ ತರಹದ ಸಮಸ್ಯೆಗಳು ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಇರಬಹುದು ಅನ್ನುವಂತಹ ತುಂಬಾ ಆಲೋಚನೆಯನ್ನ ಮಾಡಿಯೇ ನಾವು ಕಾನ್ಸೆಪ್ಟ್ ಅನ್ನ ಬರ್ದಿರ್ತೀವಿ. ಓಕೆ, ಈಗ ಫಾರ್ ಎಕ್ಸಾಂಪಲ್ ನೀವು ಪ್ರೀತಿಯ ವ್ಯಕ್ತಿಯ ಜೊತೆಯಲ್ಲಿ ಚೆನ್ನಾಗಿದ್ದೀರಾ, ನಿಮ್ಮನ್ನು ಅವರು ಅರ್ಥ ಮಾಡ್ಕೋತಾ ಇದ್ದಾರೆ ಅಂದ್ರೆ ಈ ಕಾನ್ಸೆಪ್ಟ್ ನಿಮ್ಗೆ ಅನ್ವಯ ಆಗತ್ತಾ? ಖಂಡಿತ ಇಲ್ಲ. ಆದ್ರೆ ಯಾರಿಗೆ ಗೊಂದಲಗಳಾಗ್ತಾ ಇರುತ್ತೋ, ಪ್ರೀತಿಯ ವ್ಯಕ್ತಿ ನನ್ಗೇನೋ ಮೋಸ ಮಾಡ್ತಾ ಇದ್ದಾನೆ ಅನ್ನುವಂತಹ ಮನಸ್ಥಿತಿ ಯಾರಿಗೆ ಇರುತ್ತೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗುತ್ತೆ. ಅಥವಾ ನೋಡುವಾಗ ಸ್ವಲ್ಪ ಕನ್ಫ್ಯೂಷನ್ಸ್ ಮಾಡ್ಕೊಂಡ್ರೆ ಅಷ್ಟೊಂದು ಗಾಬರಿ ಪಡುವಂತಹದ್ದು ಏನು ಇಲ್ಲ ಅಲ್ವಾ? ಕ್ಲಾರಿಟಿ ಬೇಕು ಅಂದ್ರೆ ನೀವು ಪರ್ಸನಲ್ ರೀಡಿಂಗ್ಗಳ ಮೂಲಕ ಕ್ಲಾರಿಟಿಯನ್ನು ತಗೊಂಡು ಆರಾಮಾಗಿರ್ಬಹುದು. ನಾನು ಏನು ಎಕ್ಸ್ಪ್ಲನೇಷನ್ಸ್ ಅನ್ನ ಕೊಡ್ತೀನೋ ಅದು ನಾನು ಒಂದೇ ಥಾಟಿನಲ್ಲಿ ಎಕ್ಸ್ಪ್ಲನೇಷನ್ಸ್ ಅನ್ನ ಕೊಡ್ತಾ ಇರ್ತೀನಿ. ಅದಕ್ಕೆ ಬೇರೆ ಬೇರೆ ಅದೇನೋ ರೂಪಾಂತರಗಳನ್ನ ಮಾಡ್ಕೊಂಡೇನು ನಾನು ಹೇಳ್ತಾ ಇರೋದಿಲ್ಲ. ಓಕೆ, ಸೊ ಕಾರ್ಡ್ಸಿನಲ್ಲಿ ಏನ್ ಬರುತ್ತೋ, ಏನನ್ನ ಆ ಸಮಯದಲ್ಲಿ ನಮ್ಗೆ ಹೇಳ್ಬೇಕು ಅನ್ನುವಂತಹ ಕೆಲವೊಂದು ಸೂಚನೆಗಳನ್ನ ಕೊಡ್ತಾರೋ ಅಷ್ಟನ್ನೇ ಹೇಳ್ತೀವಿ ಅಷ್ಟೇ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. ಮೇಡಮ್ ಯಾಕೆ ಹಿಂಗಂತ ಇದ್ದಾರೆ, ಯಾರಾದ್ರೂ ಬ್ಯಾಡ್ ಕಮೆಂಟ್ಸ್ ಕೊಟ್ಬಿಟ್ರಾ ಅಂತ ಅನ್ಕೋಬೇಡಿ. ಸೊ ಗಾಡ್ ಗಿಫ್ಟ್ ಅನ್ನೋ ಥರ ನನ್ಗೆ ಯಾವುದೂ ಕೂಡ ಆ ತರಹದ ಕೆಟ್ಟ ಕಾಮೆಂಟ್ಸ್ಗಳು ನಂಗೆ ಬರಲ್ಲ. ಆದರೆ ನೀವು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಬೇರೆ ಬೇರೆ ಮಾಡ್ತೀರಲ್ಲ, ಅದು ನನಗೆ ಸ್ವಲ್ಪ ಬೇಜಾರಾಗುತ್ತೆ. ಓದಲ್ಲ ಓದ ರೀಡಿಂಗಲ್ಲಿ ಒಬ್ರು ಹೇಳಿದ್ದಾರೆ ಇದು ನನಗೆ ಅನ್ವಯ ಆಗಿಲ್ಲ ಅಂತ. ನೀವು ಆ ಸಿಚುವೇಶನ್ಸ್ ಅಲ್ಲಿ ಇಲ್ವೇ ಇಲ್ಲ ಅಂದ್ರೆ ಅದು ಹೇಗೆ ಅನ್ವಯ ಆಗತ್ತೆ ಅನ್ನೋದು ನನ್ನ ಉತ್ತರ ಅಷ್ಟೇ. ಇನ್ನೊಂದು, ಜನರಲ್ ರೀಡಿಂಗ್ಸ್ಗಳಲ್ಲಿ ಎನರ್ಜೀಸ್ಗಳನ್ನು ಸೆಲೆಕ್ಟ್ ಮಾಡೋದು ನಾನಲ್ಲ, ಸ್ಪಿರಿಟ್ಸ್ಗಳು. ಅವರು ಯೂನಿವರ್ಸಿನಲ್ಲಿ ಯಾರ್ಯಾರಿಗೆ ಆನ್ಸರ್ ಅನ್ನ ಕೊಡಬೇಕು ಅನ್ನುವಂತಹ ಇಚ್ಛೆಯನ್ನ ಪಡ್ತಾರೋ ಆ ಆನ್ಸರ್ಗಳು ಅವರಿಗೆ ರೆಸೊನೇಟ್ ಆಗುತ್ತೆ ಹೊರತು ಅದರಲ್ಲಿ ನನ್ನದು ಯಾವುದೂ ಕೂಡ ಇರೋದಿಲ್ಲ. ಓಕೆ, ಆಯ್ಕೆಗಳು ಸ್ಪಿರಿಟ್ ಆಗಿರತ್ತೆ. ನಿಮ್ಗೆ ಅನ್ವಯ ಆದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅನ್ವಯ ಆಗತ್ತೆ. ಬೇರೆ ಬೇರೆ ಟಾಪಿಕ್ಸ್ ಅನ್ನ ನಾವು ಮಾಡೇ ಮಾಡ್ತೀವಲ್ವಾ, ಹೌದಲ್ವಾ? ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ರೆಡ್ ಕಲರ್ ಇರುವಂತಹ ಪೆನ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ pile number one, green colour ಇರುವಂತಹ ಪೆನ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ರೆಡ್ ಕಲರ್ ಇರುವಂತಹ ಪೆನ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ pile number one, green colour ಇರುವಂತಹ ಪೆನ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ಕೆಳಗಡೆ ಇಟ್ಬಿಡ್ತೀನಿ ನೋಡಿ. ಸೊ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾವ ಕಲರಿನ ಪೆನ್ ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಪೆನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯನ್ನ ಇಟ್ಕೋಬೇಕಾ ಅಥವಾ ಬೇಡವಾ ಅನ್ನುವಂತಹ ಗೊಂದಲಗಳು ಯಾಕೆ ನಿಮ್ಗೆ ಮೂಡ್ತಾ ಇದೆ ಅನ್ನುವಂತಹ ಉತ್ತರವನ್ನ ಪಡ್ಕೊಳ್ಳೋಣ. ಓಕೆ, So pile number one pile number one ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದಾರೆ ಸ್ಪಿರಿಟ್ಸ್, ಅವ್ರಿಗೆ ಯಾಕೆ ಅಷ್ಟೊಂದು ಗೊಂದಲ? ಪ್ರೀತಿಯಲ್ಲಿ ಅಷ್ಟೊಂದು ಗೊಂದಲಗಳು ಯಾಕೆ ಮಾಡ್ಕೊಂಡಿದ್ದಾರೆ? ಈ ಪ್ರೀತಿ ಬೇಕಾ ಅಥವಾ ಬೇಡವಾ? ಇದನ್ನ ಬಿಟ್ಕೊಡ್ಲಾ ಅಥವಾ ಬೇಡವಾ? ಯಾಕೆ ಇಷ್ಟೊಂದು ಗೊಂದಲವನ್ನ ಪ್ರೀತಿಯ ವಿಚಾರದಲ್ಲಿ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ತೀರಾ ಸ್ಪಿರಿಟ್ಸ್ ಡೀಟೇಲ್ಸ್ ಅನ್ನ? Okay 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 so page of ಸೋರ್ಸ್ನ ಒಂದು ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನು ಕೊಟ್ಬಿಡಿ ಸ್ಪಿರಿಟ್ಸ್. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ಕಮ್ಯುನಿಕೇಶನ್ಸ್ ಅನ್ನೇನೋ ಮಾಡ್ತಿರ್ತೀರಾ ಅಥವಾ ಕಮ್ಯುನಿಕೇಶನ್ಸ್ಗಳ ಪ್ರಯತ್ನವನ್ನೇನೋ ಮಾಡ್ತಿರ್ತೀರಾ, ಆದ್ರೆ ಅಲ್ಲಿ ಬ್ಯಾಲೆನ್ಸ್ ಆಗ್ಬೇಕಲ್ಲ. ತುಂಬಾ ಬ್ಯಾಲೆನ್ಸ್ ಮಾಡೋ ಪ್ರಯತ್ನವನ್ನೇನೋ ನಾನು ಮಾಡ್ತಾ ಇರ್ತೀನಿ. ಯಾತಕ್ಕೋಸ್ಕರ? ಪ್ರೀತಿಯನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ. ಪ್ರೀತಿಯನ್ನ ಉಳಿಸ್ಕೊಳ್ಳೋದು ಅಷ್ಟೊಂದು ಈಸಿ ಅಲ್ಲ ಅಂತ ನನಗೆ ಗೊತ್ತು. ಆದ್ರೂ ಕೂಡ ಪ್ರಯತ್ನಗಳನ್ನ ಮಾಡ್ತಾನೆ ಇರ್ತೀನಿ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಯತ್ನಗಳನ್ನ ಮಾಡ್ತಾನೆ ಇದ್ರೂ ಕೂಡ ಯಾಕೋ ನನ್ನ ಮನಸ್ಸಿನಲ್ಲಿ ಒಂಟಿ ಅನ್ನೋದು ಕಾಡ್ತಾ ಇದೆಯಲ್ಲ. ಇಂಡಿಪೆಂಡೆಂಟ್ ಆಗೇ ಇದ್ದೀನಿ, ಒಂಟಿತನ ಅನ್ನೋದು ನನ್ನ ಲೈಫಿನಲ್ಲಿ ಇದ್ದೇ ಇದೆಯಲ್ಲ, ಅದಕ್ಕೋಸ್ಕರ ತಾನೇ ನಾನು ಈ ರೀತಿಯ ಗೊಂದಲಗಳಲ್ಲಿ ಇರುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದರೆ ಸ್ಪಿರಿಟ್ಸ್ಗಳು ಹೇಳುವ ಪ್ರಕಾರ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಿರ್ತೀರಾ, ಆದರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಒಂಟಿತನ ಕಾಡ್ತಾ ಇರುತ್ತೆ. ಸೊ ಇಂಡಿಪೆಂಡೆಂಟ್ ಆಗಿ ಏನಾದರೂ ಮಾಡಿ ನನ್ನ ಪ್ರೀತಿಯನ್ನ ಸರಿ ಮಾಡ್ಕೋಬಹುದಾ ಅನ್ನುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ, ಆದರೂ ಕೂಡ ನಿಮ್ಗಲ್ಲಿ ಗೊಂದಲಗಳು ಮೂಡ್ತಾ ಇರುತ್ತೆ. ಸೊ ಗೊಂದಲಗಳೇನೋ ಮೂಡ್ತಾ ಇರುತ್ತೆ. ಗೊಂದಲಕ್ಕೆ ಕಾರಣ ಏನಿರುತ್ತೆ ಸ್ಪಿರಿಟ್ಸ್? ಅಷ್ಟೊಂದು ಗೊಂದಲಗಳು ಅವರ ಪ್ರೀತಿಯಲ್ಲಿ ಬರೋದಕ್ಕೆ ಕಾರಣ ಏನಾದ್ರೂ ಇದೆಯಾ ಸ್ಪಿರಿಟ್? ಹೌದು, ಕಾರಣಗಳು ಇದೆ. ಪ್ರೀತಿಯಲ್ಲಿ ನಾನು ಪ್ರೀತಿಯ ಆಫರ್ ಅನ್ನ ಕೊಡ್ತಾ ಕೊಡ್ತಾ ಪ್ರೀತಿಯನ್ನ ಕೊಡ್ತಾ ಕೊಡ್ತಾ ಹೋದ್ರೆ ನನಗೆ ಸಿಗ್ತಾ ಇರುವಂತಹದ್ದು ಅಸಹನೆ. ಸಹನೆ ಇಲ್ಲದ ಪ್ರೀತಿ ನನಗೆ ಸಿಗ್ತಾ ಇದೆ. ಅಂದ್ರೆ ನಾನು ಪ್ರೀತಿಯನ್ನ ಕೊಡ್ತಾ ಇದ್ರೆ ನನಗೆ ಸಂಕಟಗಳಾಗ್ತಾ ಇದೆ, ನೋವುಗಳಾಗ್ತಾ ಇದೆ, ಅಸಮಾಧಾನಗಳಾಗ್ತಾ ಇದೆ. ಪ್ರೀತಿ ತೋರಿಸುವಂತಹ ವ್ಯಕ್ತಿಯಿಂದಲೇ ನನಗೆ ನೋವುಗಳಾಗ್ತಾ ಇದೆ. ಏನೋ ಒಂದು ರೀತಿಯ ಅಸಮಾಧಾನಗಳ ಆಗ್ತಾನೆ ಇರುತ್ತೆ ಮೇಲಿಂದ ಮೇಲೆ. ಏನೇ ಅಡ್ಜಸ್ಟ್ ಮಾಡ್ ಮಾಡ್ಕೊಳ್ಳೋಕೆ ಅಡ್ಜಸ್ಟ್ಮೆಂಟ್ ಅನ್ನ ಮಾಡ್ಕೊಳ್ಳೋದಕ್ಕೆ ಹೋದ್ರೂ ಕೂಡ ಯಾಕೋ ಸಮಾಧಾನ ಅನ್ನೋದು ಸಿಗ್ತಾ ಇಲ್ಲ ಈ ಪ್ರೀತಿಯಲ್ಲಿ. ಸೊ ಅದಕ್ಕೋಸ್ಕರವಾಗಿಯೇ ನಾನು ಇದರಲ್ಲಿ ಇರಬೇಕಾ ಬೇಡವಾ ಅನ್ನುವಂತಹ ಗೊಂದಲದಲ್ಲಿ ಇದ್ದೇನೆ ಅನ್ನುವಂತಹ ಉತ್ತರವನ್ನ ಸ್ಪಿರಿಟ್ಸ್ಗಳು ಕೊಡ್ತಾ ಇದ್ದಾರೆ. ನೀವು ಆ ರೀತಿ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಪ್ರೀತಿಯ ವಿಚಾರದಲ್ಲಿ ಒಂದು ಪ್ರಾಮಾಣಿಕತೆಯಿಂದ ಇರಕ್ಕಾಗಲ್ವಾ? ಪ್ರೀತಿಯನ್ನ ಕೊಡಕ್ ಆಗೋದಿಲ್ವಾ? ಸೊ ಒಂದು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡಬಹುದಲ್ವಾ? ಯಾಕೆ ಇಷ್ಟೊಂದು ಚೇಂಜಸ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಯಲ್ಲೂ ಕೂಡ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಪ್ರೀತಿಯಲ್ಲಿ ಏನಾದ್ರೂ ವ್ಯತ್ಯಾಸಗಳಿದೆಯಾ ಸ್ಪಿರಿಟ್ಸ್? ಏನಾದ್ರೂ ವ್ಯತ್ಯಾಸಗಳಿದ್ರೆ ಇವರು ಈ ರೀತಿಯ ಆಲೋಚನೆ ಮಾಡುವಂತಹ ಸಾಧ್ಯತೆ ಇದೆಯಾ ಸ್ಪಿರಿಟ್ಸ್?
ಹೌದು, ಪ್ರೀತಿಯಲ್ಲಿ ತುಂಬಾ ಬರ್ಡನ್ಗಳಿರುವಂತಹದ್ದು, ಸ್ಟ್ರೆಸ್ಗಳಿರುವಂತಹದ್ದು, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳು ನಿಮ್ಮ ತಲೆ ಮೇಲೆ ಇರುವಂತಹದ್ದು. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳಿರ್ಬೋದು, ಸ್ಟ್ರೆಸ್ಗಳಿರ್ಬಹುದು, ಏನೋ ಈ ಪ್ರೀತಿ ನನಗೆ ಉಸಿರು ಕಟ್ಟಿಸ್ತಾ ಇದೆಯೇನೋ ಅನ್ನುವಂತಹ ಫೀಲ್ ನಿಮ್ಗೆ ಆಗ್ಬಹುದು. ಈ ರೀತಿಯ ಕೆಲವು ವಿಚಾರಗಳು ನಿಮ್ಮಲ್ಲಿ ಇರೋದ್ರಿಂದ ಈ ಪ್ರೀತಿ ಬೇಕಾ ಬೇಡವಾ, ಉಳಿಸ್ಕೋಬೇಕಾ ಬೇಡವಾ ಅನ್ನುವಂತಹ ಗೊಂದಲಗಳು ನಿಮ್ಗೆ ಆಗಿಂದಾಗೆ ಆಗಿಂದಾಗೆ ಮೂಡ್ತಾ ಇರತ್ತೆ. ಸೊ ಈ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೊಂದು ಗೊಂದಲಗಳು ನಿಮ್ಮಲ್ಲಿ ಕಾಡ್ತಾ ಇರುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ಯಾವುದಾದ್ರೂ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀರಾ ಸ್ಪಿರಿಟ್ಸ್? ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ನನಗೆ ಸಮಾಧಾನ ಬೇಕು, ಸಂತೋಷ ಬೇಕು, ನೆಮ್ಮದಿ ಬೇಕು. ಸೊ ಅದಾದರೆ ಎಲ್ಲವೂ ಚೆನ್ನಾಗಿರತ್ತೆ, ಆದ್ರೆ ಯಾವುದು ಕೂಡ ಆಗ್ತಾ ಇಲ್ವಲ್ಲ, ಅದಕ್ಕೋಸ್ಕರವಾಗಿ ಪ್ರೀತಿಯನ್ನ ಬಿಡ್ಲಾ ಅಥವಾ ಇಟ್ಕೊಳ್ಳ ಅನ್ನುವಂತಹ ಆಲೋಚನೆಯಲ್ಲಿ ನಾನು ಇದ್ದೀನಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರದಲ್ಲಿ ಯಾವುದು ಕೂಡ ಸಮಾಧಾನಕರವಾಗಿ ಇಲ್ಲ. ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸಿನ ಜೊತೆಗೆ ಸ್ಟ್ರೆಸ್ಗಳು ಬರ್ತಾ ಇದೆ. ಏನೇ ಪ್ರಯತ್ನವನ್ನ ಮಾಡಿದ್ರು ಪ್ರೀತಿಯನ್ನ ಸರಿ ಮಾಡ್ಕೊಳಕ್ ಆಗ್ತಾ ಇಲ್ಲ. ಆವಾಗ ನಿಮ್ಗೆ ಒಂಟಿತನ ಕಾಡತ್ತೆ. ಆವಾಗ ನೀವು ಯೋಚನೆ ಮಾಡುವಂತಹ ವಿಚಾರವೇ ಈ ಪ್ರೀತಿ ಬೇಕಾ ಅಥವಾ ಬೇಡವಾ ಅನ್ನುವಂತಹ ಗೊಂದಲದ ವಿಚಾರಗಳನ್ನ ನೀವು ಯೋಚನೆ ಮಾಡ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Pile number two pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಯಾವ ರೀಡಿಂಗ್ ಅನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಅವರು ಪ್ರೀತಿಯನ್ನು ಇಟ್ಕೋಬೇಕಾ ಅಥವಾ ಬೇಡವಾ ಅನ್ನುವಂತಹ ಗೊಂದಲಗಳಲ್ಲಿ ಯಾಕಿರ್ತಾರೆ? ಸೊ ಯಾಕಿರ್ತಾರೆ ಅನ್ನೋದಾದ್ರೆ ಫುಲ್ಫಿಲ್ಮೆಂಟ್ಗಳಾಗಬೇಕು. ಈ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಪ್ರೀತಿಯಲ್ಲಿ ನಾನು ಏನು ಅನ್ಕೊಂಡಿದ್ದೀನೋ ಅದು ಆಗ್ಬೇಕು, ಅದಾಗುತ್ತಾ ಇಲ್ವಾ ಅನ್ನೋದೇ ನಿಮ್ಮಲ್ಲಿ ಯೋಚನೆಗಳು ಆಗಿರತ್ತೆ. ಓಕೆ, ಸೊ ಅಂತಹ ಸಂದರ್ಭದಲ್ಲಿ ನಾನು ಅನ್ಕೊಂಡಿರೋದಾಗಿಲ್ವಲ್ಲ, ಈ ಪ್ರೀತಿಯಲ್ಲಿ ಇರಬೇಕಾ ಬೇಡವಾ ಅನ್ನುವಂತಹ ಯೋಚನೆ ನಿಮಗೆ ಗೊಂದಲಗಳು ಮೂಡೋದಕ್ಕೆ ಸಾಧ್ಯ ಆಗಿರತ್ತೆ. Next spirits. Okay, so ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಇನ್ವಿಷನಿಂಗ್ ಫ್ಯೂಚರ್ ಅನ್ನ ಗಮನದಲ್ಲಿ ಇಟ್ಕೋತೀರಾ. ಇನ್ ಫ್ಯೂಚರಿಗೋಸ್ಕರವಾಗಿ ನೀವು ಯೋಚನೆಯನ್ನ ಮಾಡ್ತಿರ್ತೀರಾ ಅನ್ನುವಂತಹದ್ದು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಫ್ಯೂಚರಿನ ಬಗ್ಗೆ ಯೋಚನೆಗಳನ್ನ ಮಾಡುವಾಗ ನಿಮಗೆ ಈ ಪ್ರೀತಿಯಲ್ಲಿ ನನಗೆ ಸೀರಿಯಸ್ ಆದಂತ ಕಮಿಟ್ಮೆಂಟ್ ಸಿಗತ್ತಾ, ಈ ಪ್ರೀತಿಯಲ್ಲಿ ನನ್ನನ್ನು ಚೆನ್ನಾಗಿ ನೋಡ್ಕೋತಾರ, ಇದರಲ್ಲಿ ನಾನು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಪಡ್ಕೊಂಡು ಫುಲ್ಫಿಲ್ಮೆಂಟ್ಗಳನ್ನ ಮಾಡ್ಕೋಬಹುದಾ ಅಥವಾ ಇದರಲ್ಲಿ ಮುಂದುವರಿಬಹುದಾ ಬೇಡವಾ ಅನ್ನುವಂತಹ ಕೆಲವು ಕನ್ಫ್ಯೂಷನ್ಸ್ಗಳು ಇರತ್ತೆ. ಯಾಕೆ ಅಂದ್ರೆ ಇದು ಒಂದು ಲೈಫಿನ ಪ್ರಶ್ನೆ ಅಲ್ವಾ. ಸೊ ಇಂತಹ ಸಂದರ್ಭದಲ್ಲಿ ನಾವು ಇಬ್ರೂ ಕೂಡ ಹೊಂದಾಡ್ಕೊಂಡಿರ್ತೀವ, ನಾವಿಬ್ರೂ ಕೂಡ ಚೆನ್ನಾಗಿರುವಂತಹ ಸಾಧ್ಯತೆಗಳಿರತ್ತಾ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಿರ್ತೀರಾ. ಅದಕ್ಕೆ ನಿಮ್ಗೆ ಈ ಗೊಂದಲಗಳು ಮೂಡೋದಕ್ಕೆ ಸಾಧ್ಯ ಆಗಿರತ್ತೆ. ಸೊ ಪೈಲ್ ನಂಬರ್ ಟೂ ಅವರ ಪ್ರೀತಿಯಲ್ಲಿ ಏನಾದ್ರೂ ಸಮಸ್ಯೆಗಳಿದೆಯಾ ಸ್ಪಿರಿಟ್ಸ್?
ಪೈಲ್ ನಂಬರ್ ಟೂ ಅವರ ಪ್ರೀತಿಯಲ್ಲಿ ಸಮಸ್ಯೆಗಳಂದ್ರೆ ಏನಾದ್ರು ಮೋಸ ಮಾಡ್ಬಿಟ್ರೆ, ಇನ್ವಿಷನಿಂಗ್ ಫ್ಯೂಚರಲ್ಲಿ ನನಗೇನಾದ್ರೂ ಮೋಸ ಆಗ್ಬಿಟ್ರೆ, ಈ ಪ್ರೀತಿಯಿಂದ ನನಗೇನಾದ್ರೂ ಮೋಸ ಆಗಿ ನಾನು ಸಂಕಟ ಪಡುವಂತಹ ರೀತಿಯಲ್ಲಿ ಆಗ್ಬಿಟ್ರೆ, ಅದಕ್ಕೆ ಈಗಲೇ ನಾನು ಯೋಚನೆ ಮಾಡಿ ಮುಂದಕ್ಕೆ ಹೋಗ್ಬೇಕು. ಈ ಪ್ರೀತಿಯಲ್ಲಿ ಸುಳ್ಳಿದ್ಯಾ, ಮೋಸ ಇದೆಯಾ, ಅಥವಾ ಇದರಲ್ಲಿ ವಂಚನೆಗಳಿದೆಯಾ, ಇದೆಲ್ಲವನ್ನ ಮೊದಲೇ ಗಮನಿಸ್ಬಿಡ್ಬೇಕು. ಇದರಲ್ಲಿ ಏನಾದ್ರೂ ಸುಳ್ಳಿದ್ರೆ ಇದರಿಂದ ನಾನು ಆಚೆ ಬರಬೇಕು ಅನ್ನುವಂತಹ ಆಲೋಚನೆಗಳನ್ನ ನೀವು ಮಾಡ್ತಾ ಇರ್ತೀರ. ಆ ರೀತಿಯ ಆಲೋಚನೆಗಳಲ್ಲಿ ನೀವು ಸ್ವಲ್ಪ ಗೊಂದಲಕ್ಕೆ ಒಳಗಾಗಿರುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನೊಂದು ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವಾಗಲೂ ಕೂಡ ಒಂದು ರೀತಿಯ ಕನ್ಫ್ಯೂಷನ್ಸ್ ಇರುತ್ತೆ. Because ಪ್ರೀತಿಯಲ್ಲಿ ರಿಜೆಕ್ಷನ್ಸ್ಗಳಿರತ್ತೆ. ಕೆಲವೊಮ್ಮೆ ಪ್ರೀತಿಯಲ್ಲಿ ರಿಜೆಕ್ಷನ್ಸ್ಗಳಿದ್ದಾಗ, ಪ್ರೀತಿ ಬಂದರೂ ಕೂಡ ನನಗೆ ಕೆಲವೊಂದು ರಿಜೆಕ್ಷನ್ಸ್ಗಳಿದ್ದಾಗ ನಾನು ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ ಅನ್ನುವಂತಹದ್ದನ್ನ. ಸೊ ನನಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಭಯ ಇದೆ. ನಮಗೆ ಈ ಪ್ರೀತಿಯಲ್ಲಿ ಸೀರಿಯಸ್ ಆದಂತ ಕಮಿಟ್ಮೆಂಟ್ ಸಿಕ್ಕಿದ್ರೆ ಓಕೆ, ಇದರಲ್ಲಿ ಏನಾದ್ರೂ ಮೋಸ ಆಗ್ಬಿಟ್ರೆ, ಅಥವಾ ಹಿಂದೆ ಅಥವಾ ನನ್ನ ನೋಡೋದಕ್ಕಿಂತ ಮುಂಚೆ ಇನ್ಯಾರಾದ್ರೂ ಇದ್ರೆ ಈ ಪ್ರೀತಿಯಲ್ಲಿ ನನ್ನನ್ನು ರಿಜೆಕ್ಷನ್ ಮಾಡಿ ಹೋಗ್ಬಿಟ್ರೆ ನಾನು ಏನ್ ಮಾಡ್ಬೇಕು ಅನ್ನುವಂತಹ ಗೊಂದಲಗಳು ನಿಮ್ಗೆ ಮೇಲಿಂದ ಮೇಲೆ ಬರತ್ತೆ. ಸೊ ಯಾಕೆ ಬರುತ್ತೆ ಅಂದ್ರೆ, ಅತಿಯಾಗಿ ನೀವು ಪ್ರೀತಿಸ್ತಾ ಇರೋದ್ರಿಂದ ಪ್ರೀತಿಯಲ್ಲಿ ಏನಾದ್ರೂ ತೊಂದರೆಗಳಾಗ್ಬಿಟ್ರೆ ಮುಂದೆ ಏನಪ್ಪ ಗತಿ ಅನ್ನುವಂತಹ ಆಲೋಚನೆಗಳು ನಿಮ್ಮಲ್ಲಿ ಇರೋದ್ರಿಂದ ಈ ರೀತಿಯ ಗೊಂದಲಗಳು ನಿಮ್ಗೆ ಮೇಲಿಂದ ಮೇಲೆ ಬರೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ.